ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Kannada Taja Suddi. ಮದುವೆ ಎನ್ನುವುದು ಸಾಮಾನ್ಯ ಜನರಲ್ಲಾಗಲಿ ಅಥವಾ ಸೆಲೆಬ್ರಿಟಿಗಳಲ್ಲಾಗಲಿ ಮಹತ್ವದ ಅಂಶವಾಗಿರುತ್ತೆ. ಸೆಲೆಬ್ರಿಟಿಗಳು ತೆರೆ ಮುಂದೆ ನಮ್ಮನ್ನ ನಗಿಸ್ತಾರೆ, ಅಳಿಸ್ತಾರೆ, ಡೈಲಾಗ್ ಹೇಳ್ತಾರೆ, ಅವರ ಅಭಿಮಾನಿಗಳನ್ನ ಸೆಳೆಯೋದಕ್ಕೆ ನಾನಾ ಥರ ಕಷ್ಟಪಡ್ತಾರೆ. ತೆರೆ ಹಿಂದೆ ಕೂಡ ಅವರ ಜೀವನ ಹೇಳತೀರದು, ಅಷ್ಟೇ ಕಷ್ಟವಾಗಿ ಕೂಡ ಇರುತ್ತೆ. ಹಿಂದಿನ ಕಾಲದ ನಟ ನಟಿಯರು ಎಷ್ಟು ಫೇಮಸ್ ಆಗಿದ್ರು ಅಂದರೆ, ಇವರ ಸಿನಿಮಾ ಅಂದರೆ ಕಾದು ಕೂತು ನೋಡ್ತಿದ್ರು ಅವರ ಅಭಿಮಾನಿಗಳು. ಆ ಥರ ಇರೋರು ನಿಜ ಜೀವನದಲ್ಲಿ ತುಂಬ ಕಷ್ಟಪಟ್ಟಿರ್ತಾರೆ. ಮದುವೆ ಆಗಿ ವಿಚ್ಛೇದನ ಪಡೆದಿರೋರು ಇದ್ದಾರೆ, ವಿಚ್ಛೇದನ ಪಡೆದು ಇನ್ನೊಂದು ಮದುವೆ ಆಗಿರೋರು ಕೂಡ ಇದ್ದಾರೆ. ಈ ಮದುವೆ ಜೀವನನೇ ಸಾಕಪ್ಪ, ನಾನು ಒಂಟಿಯಾಗಿರ್ತೀನಿ ಅನ್ನೋ ನಟ ನಟಿಯರು ಕೂಡ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಇದ್ದಾರೆ. ಹಾಗಾದರೆ ವಿಚ್ಛೇದನ ಪಡೆದು ಇನ್ನೊಂದು ಮದುವೆ ಆಗಿರೋರು ಯಾರು? ವಿಚ್ಛೇದನ ಪಡೆದು ಕೂಡ ನಮಗೆ ಮದುವೆನೇ ಬೇಡ ಅಂತ ಹಾಗೆ ಒಂಟಿಯಾಗಿರೋರು ಯಾರ್ಯಾರು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೋನಿಯಾ ಅಗರ್ವಾಲ್. ಒಂದು ಕಾಲದ ದಕ್ಷಿಣ ಭಾರತ ಚಿತ್ರರಂಗದ ಖ್ಯಾತ ನಟಿಯಾಗಿದ್ದಂತಹ ಸೋನಿಯಾ ಅಗರ್ವಾಲ್ ಅವರು ತಮಿಳು ಚಿತ್ರರಂಗದ ಖ್ಯಾತ ಪ್ರೊಡ್ಯೂಸರ್ ಆಗಿರುವ ಸೆಲ್ವ ರಾಘವನ್ ಅವರನ್ನು 2006ರಲ್ಲಿ ಮದುವೆಯಾಗುವ ಮೂಲಕ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ನಂತರ ಇವರ ನಡುವೆ ತೋರಿ ಬಂದಂತಹ ಭಿನ್ನಾಭಿಪ್ರಾಯಗಳಿಂದಾಗಿ 2010ರಲ್ಲಿ ಇವರಿಬ್ಬರು ಡಿವೋರ್ಸ್ ಪಡೆಯುತ್ತಾರೆ. ಮಾನ್ಯ ನಾಯ್ಡು. 2008ರಲ್ಲಿ ಸತ್ಯ ಪಾಟೀಲ್ ಎನ್ನುವವರನ್ನು ದಕ್ಷಿಣ ಭಾರತ ಚಿತ್ರರಂಗದ ಖ್ಯಾತ ನಟಿ ಮಾನ್ಯ ನಾಯ್ಡು ಅವರು ಮದುವೆಯಾಗುತ್ತಾರೆ. ಇವರಿಂದ ವಿವಾಹ ವಿಚ್ಛೇದನವನ್ನು ಪಡೆದು ನಂತರ 2013ರಲ್ಲಿ ವಿಕಾಸ್ ಬಾಜಪೇಯಿ ಎನ್ನುವವರನ್ನು ಮದುವೆಯಾಗಿರುತ್ತಾರೆ. ಇವರಿಗೆ ಮುದ್ದಾದ ಮಗಳಿದ್ದಾರೆ. ಮೀರಾ ಜಾಸ್ಮಿನ್. ಕನ್ನಡ ಚಿತ್ರರಂಗದಲ್ಲಿ ಕೂಡ ನಟಿಸಿರುವ ಮಲಯಾಳಂ ಮೂಲದ ದಕ್ಷಿಣ ಭಾರತ ಚಿತ್ರರಂಗದ ಬಹುಬೇಡಿಕೆಯ ನಟಿಯಾಗಿದ್ದ ಮೀರಾ ಜಾಸ್ಮಿನ್ ಅವರು ಅನಿಲ್ ಜಾನ್ ಟೈಟಾಸ್ ಎನ್ನುವವರನ್ನು 2014ರಲ್ಲಿ ಮದುವೆಯಾಗುತ್ತಾರೆ. ನಂತರ ಇವರಿಬ್ಬರ ನಡುವೆ ನಡೆದಂತಹ ವೈವಾಹಿಕ ಭಿನ್ನಾಭಿಪ್ರಾಯಗಳಿಂದಾಗಿ ದೂರವಾಗುತ್ತಾರೆ. ಅಮಲಾ ಪೌಲ. ಮಲಯಾಳಂ ಮೂಲದ ದಕ್ಷಿಣ ಭಾರತ ಚಿತ್ರರಂಗದ ಸ್ಟಾರ್ ನಟಿಯಾಗಿರುವ ಅಮಲಾ ಪೌಲ ಕನ್ನಡದಲ್ಲಿ ಕೂಡ ನಟಿಸಿದ್ದಾರೆ. ಇವರು ತಮಿಳು ಚಿತ್ರರಂಗದ ಖ್ಯಾತ ನಿರ್ದೇಶಕ ವಿಜಯನ್ ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಆದರೆ ಇವರ ಪ್ರೀತಿ ಎಷ್ಟು ವೀಕ್ ಆಗಿತ್ತು ಎಂದರೆ, ಕೇವಲ 2 ವರ್ಷಗಳಲ್ಲಿ ವಿವಾಹ ವಿಚ್ಛೇದನದ ಮೂಲಕ ಮದುವೆ ಜೀವನ ಅಂತ್ಯವಾಗಿತ್ತು.
ಹೇಮಾ ಪ್ರಭಾತ್. ಕನ್ನಡ ಚಿತ್ರರಂಗದ ಖ್ಯಾತ ನಟಿಯಾಗಿರುವ ಹೇಮಾ ಪ್ರಭಾತ್ ಸ್ವಮೇಂದ್ರ ಪಂಚಮುಖಿ ಎನ್ನುವವರನ್ನು ಮೊದಲಿಗೆ ಮದುವೆಯಾಗಿದ್ದರು. ನಂತರ ವಿವಾಹ ವಿಚ್ಛೇದನವನ್ನು ಪಡೆದುಕೊಂಡು ನಟಿ ಕನ್ನಡ ಚಿತ್ರರಂಗದ ಖ್ಯಾತ ನಟ ಪ್ರಶಾಂತ್ ಗೋಪಾಲಶಾಸ್ತ್ರಿ ಅವರನ್ನು ಮದುವೆಯಾಗಿದ್ದಾರೆ. ಅನುಪ್ರಭಾಕರ್. ಕನ್ನಡ ಚಿತ್ರರಂಗದ ಸ್ಟಾರ್ ನಟಿಯಾಗಿ ಮಿಂಚಿದಂತಹ ನಟಿ ಅನುಪ್ರಭಾಕರ್ ಕನ್ನಡ ಚಿತ್ರರಂಗದ ಹಿರಿಯ ನಟಿ ಜಯಂತಿ ಅವರ ಪುತ್ರನಾಗಿರುವ ಕೃಷ್ಣಕುಮಾರ್ ಅವರನ್ನು ಮದುವೆಯಾಗಿದ್ದರು. ನಂತರ ಇವರಿಬ್ಬರ ನಡುವೆ ಒದಗಿ ಬಂದಂತಹ ಭಿನ್ನಾಭಿಪ್ರಾಯಗಳ ಕಾರಣದಿಂದಾಗಿ ವಿವಾಹ ವಿಚ್ಛೇದನವನ್ನು ಪಡೆದು ನಟ ರಘು ಮುಖರ್ಜಿ ಅವರನ್ನು ಮದುವೆಯಾಗಿ ಒಂದು ಹೆಣ್ಣು ಮಗುವಿನ ತಾಯಿ ಕೂಡ ಆಗಿದ್ದಾರೆ. ಪ್ರೇಮ. ಕನ್ನಡ ಚಿತ್ರರಂಗದ ಒಂದು ಕಾಲದ ಅನಾಭಿಷಕ್ತ ರಾಣಿಯಾಗಿರುವಂತಹ ನಟಿ ಪ್ರೇಮ ಅವರು 2006ರಲ್ಲಿ ಜೀವನ್ ಅಪ್ಪಚ್ಚು ಎನ್ನುವವರನ್ನು ಮದುವೆಯಾಗುತ್ತಾರೆ. 10 ವರ್ಷಗಳ ದೀರ್ಘಕಾಲದ ದಾಂಪತ್ಯ ಜೀವನದ ನಂತರ 2016ರಲ್ಲಿ ಇಬ್ಬರು ವಿವಾಹ ವಿಚ್ಛೇದನವನ್ನು ಪಡೆದುಕೊಳ್ಳುತ್ತಾರೆ. ಶ್ರುತಿ. ಸಿನಿಮಾಗಳು ಎಂದ ತಕ್ಷಣ ನಮಗೆ ನೆನಪಿಗೆ ಬರುವ ನಟಿ ಎಂದರೆ ಅದು ಶ್ರುತಿ ಅವರು. ನಟಿ ಶ್ರುತಿ 1998ರಲ್ಲಿ ಸಾಂಸಾರಿಕ ಸಿನಿಮಾಗಳ ಸೂಪರ್ ಹಿಟ್ ಡೈರೆಕ್ಟರ್ ಆಗಿರುವ ಎಸ್ ಮಹೇಂದರ್ ಅವರನ್ನು ಮದುವೆಯಾಗುತ್ತಾರೆ. ನಂತರ 2009ರಲ್ಲಿ ಅವರಿಂದ ವಿಚ್ಛೇದನ ಪಡೆದುಕೊಳ್ಳುತ್ತಾರೆ.